ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ಎಫ್ ಎಂ ಸಿಯ ಕಾಕಾ ಜೊತೆ ಈ ವಾರದ cinema F M C presents movie preview with Kaka ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಈ ವಾರ ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಿಮ್ಮ ಜೊತೆಗೆ ನಾನು ಮಾತಾಡ್ತಾ ಇದ್ದೀನಿ. ಪ್ರತಿ ಬುಧವಾರ ನಾನು ನಿಮ್ಮ ಹತ್ರ ಬಂದು ಎಲ್ಲ ಸಿನಿಮಾಗಳು ತೆರೆ ಕಾಣುವ ವಿವರಗಳನ್ನು ನಿಮಗೆ ತಿಳಿಸ್ತೀನಿ. ಇದರ ಉದ್ದೇಶ ಇಷ್ಟೇ, ನೀವೆಲ್ಲರೂ ಕೂಡ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕು ಅನ್ನೋದು. ಬನ್ನಿ, ಈಗ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ನೀಡೋಣ. ನೋಡಿ, ಈ ವಾರ ಕನ್ನಡದ ಸಾಕಷ್ಟು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಒಂಬತ್ತು ಸಿನಿಮಾಗಳು ಕನ್ನಡದಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಹಿಂದಿನಲ್ಲಿ ಮೂರು, ತಮಿಳಲ್ಲಿ ಈ ವಾರ ಕರ್ನಾಟಕದಲ್ಲಿ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇಲ್ಲ. telugu ಇನಲ್ಲಿ ನಾಲ್ಕು, malayalam ಲ್ಲಿ ಮೂರು, ಇಂಗ್ಲಿಷಲ್ಲಿ ಒಂದು, ಒಟ್ಟು ಇಪ್ಪತ್ತು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇದರ ಸಿಂಹ ಪಾಲು ಕನ್ನಡ ಸಿನಿಮಾಗಳದ್ದೇ ಅನ್ನೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ನಂತರ ಈಗ ಒಂದೊಂದಾಗಿ ಸಿನಿಮಾವನ್ನ ನೋಡ್ತಾ ಹೋದ್ರೆ, ಮೊದಲನೇದಾಗಿ unlock raghava ಅಂತ ನಾನು ನಿಮಗೆ ಅದರ ಪೋಸ್ಟರ್ ಕೂಡ ತೋರಿಸ್ಬಿಡ್ತೀನಿ ನೋಡಿ. unlock raghava ಅಂತ ಈ ಒಂದು ಸಿನಿಮಾ ಏಳನೇ ತಾರೀಕು ಫೆಬ್ರವರಿ ತೆರೆ ಕಾಣ್ತಾ ಇದೆ. ಈ ಸಿನಿಮಾದ ಬಗ್ಗೆ ಏನೇನಿದೆ ಅಂತ ನೋಡೋದಾದ್ರೆ, ಇದೊಂದು ಕಾಮಿಡಿ ರೊಮ್ಯಾನ್ಸ್ ಥ್ರಿಲ್ಲರ್ ಸಿನಿಮಾ. ಚಿತ್ರತಂಡದ ಟ್ರೈಲರ್ ನೋಡಿದಾಗ ಇದೊಂದು ಪುರಾತತ್ವ ಇಲಾಖೆಯ ಪ್ರಾಚ್ಯವಸ್ತು ಸಂಶೋಧನೆಯ ಸುತ್ತ ಸುತ್ತಲಿರುವ ಒಂದು ಸಿನಿಮಾ. ಸಿಗಲಿರುವ ಒಂದು ಅನೂಹ್ಯ ವಸ್ತುವಿನ ಸುತ್ತ ಕಥೆಯನ್ನು ಹೆಣಲಾಗಿದೆ. ವಾಸುಕಿ ವೈಭವ್ ಈ ಒಂದು ಹಾಡನ್ನ ಬರೆದು ಅನೂಪ್ ಸಿಲೀನ್ ಅವರ ಸಂಗೀತ ನಿರ್ದೇಶನದಲ್ಲಿ ಅಂಕಿತಾ ಕುಂಡು ಅವರ ಮ್ಯಾಜಿಕಲ್ ವಾಯ್ಸ್ನಲ್ಲಿ ಮೂಡಿ ಬಂದ ರಾಘವ ರಾಘವ ಅನ್ನೋ ಹಾಡು ಹೆಚ್ಚು ಸದ್ದು ಮಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಮಯೂರ ಮೋಷನ್ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಮಂಜುನಾಥ್ ಡಿ ಹಾಗೂ ಗಿರೀಶ್ ಕುಮಾರ್ ಎಸ್ ಜಂಟಿಯಾಗಿ ನಿರ್ಮಿಸಿರುವ ಈ ಚಿತ್ರಕ್ಕೆ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಗರಡಿಯಲ್ಲಿ ಕೆಲಸ ಮಾಡಿರುವ ರಾಜು ಜೇಮ್ಸ್ ಬಾಂಡ್ ಚಿತ್ರದ ನಿರ್ದೇಶಕ ದೀಪಕ್ ಮಧುವನಹಳ್ಳಿ ಆಕ್ಷನ್ ಕಟ್ ಹೇಳಿದ್ದಾರೆ. ಆಮೇಲೆ ಕಥೆ ಮತ್ತು ಚಿತ್ರಕಥೆಯನ್ನ ಡಿ ಸತ್ಯಪ್ರಕಾಶ್ ಅವರು, ಛಾಯಾಗ್ರಹಣವನ್ನ ಲವಿತ್ ಅವರು, ಸಂಕಲನವನ್ನ ಅಜಯ್ ಕುಮಾರ್ ಮತ್ತು ಮಧು ತುಂಬಕೆರೆ ಅವರು ಮಾಡಿದ್ದಾರೆ. ಸಾಹಸ ನಿರ್ದೇಶನ ವಿನೋದ್ ಅರ್ಜುನ್, ನೃತ್ಯ ನಿರ್ದೇಶನ ಮುರಳಿ ಹಾಗೂ ಧನಂಜಯ್, ಹಾಡುಗಳನ್ನ ವಿಜಯ್ ಪ್ರಕಾಶ್, ವಾಸುಕಿ ವೈಭವ್, ಅಂಕಿತಾ ಕುಂಡು ಹೇಳಿದ್ದಾರೆ. ತಾರಾಗಣದಲ್ಲಿ ಶೋಭರಾಜ್, ಅವಿನಾಶ್, ರಮೇಶ್ ಭಟ್, ವೀಣಾ ಸುಂದರ್, ಧರ್ಮಣ್ಣ ಕಡೂರ್, ಸಾಯಿ ಕುಡ್ಲಾ, ಭೂಮಿ ಶೆಟ್ಟಿ ಮುಂತಾದವರು ಅಭಿನಯಿಸಿದ್ದಾರೆ. ಈ ಸಿನಿಮಾವನ್ನು ನಾವು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೇವೆ.
ಆಮೇಲೆ ಮುಂದಿನ ಸಿನಿಮಾವನ್ನು ನೋಡೋದಾದರೆ ಇದೊಂದು ಅನೂಹ್ಯವಾದಂತಹ ಒಂದು ಪೋಸ್ಟರ್ ಕಾಣಿಸ್ತಾ ಇದೆ ನಿಮಗಿಲ್ಲಿ, ಅನಾಮಧೇಯ ಅಶೋಕ್ ಕುಮಾರ್ ಅಂತ. ಈ ಹಿಂದೆ ಈ ಸಿನಿಮಾ ಈ ಮುಂಚೆನೇ ಅದು ತೆರೆ ಕಾಣಬೇಕಾಗಿತ್ತು, ಕಾರಣಾಂತರಗಳಿಂದ ಮುಂದೂಡಿ ಈಗ ಫೆಬ್ರವರಿ ಏಳಕ್ಕೆ ತೆರೆ ಕಾಣ್ತಾ ಇದೆ. ಏನಪ್ಪ ಈ ವಿಷಯ ಅಂದ್ರೆ, justice is a matter of perspective ಅನ್ನೋ ಒಂದು ಟ್ಯಾಗ್ಲೈನ್ ಜೊತೆಗೆ ಈ ಒಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ ತೆರೆ ಕಾಣ್ತಾ ಇದೆ. ನಾವಿದನ್ನ ಹನ್ನೊಂದನೇ ಎಪಿಸೋಡ್ನಲ್ಲಿ ತಿಳಿಸಿದ್ವಿ, ಆದರೆ ಈಗ ಫೆಬ್ರವರಿ ಏಳಕ್ಕೆ ಮತ್ತೆ ಬಿಡುಗಡೆ ಆಗ್ತಾ ಇದೆ. ತನಿಖಾ ಪತ್ರಕರ್ತರೊಬ್ಬರು ನಿವೃತ್ತ ಹಿರಿಯ ವಕೀಲರ ಮನೆಗೆ ಹೋದಾಗ ಒಂದು ಗಲಾಟೆ ಆಗುತ್ತೆ. ಆತಂಕಕ್ಕೊಳಗಾದ ಅವರು ಪರಿಶೀಲಿಸಲು ಒಳಗಡೆ ಹೋದಾಗ ಹಂತಕನ ದಾಳಿಯಿಂದ ತಪ್ಪಿಸ್ಕೊಳ್ಳೋ ಒಂದು ಸಂದರ್ಭದಲ್ಲಿ ಅವರು ಆ ಹಂತಕನಿಗೆ ಇರಿದು ಬಿಡ್ತಾರೆ. ನಂತರ ಆತನನ್ನ ಪೊಲೀಸರಿಗೆ ಒಪ್ಪಿಸ್ತಾರೆ. ಇಲ್ಲಿ ಪತ್ರಕರ್ತ ಅಪರಾಧಿಯೋ ಅಥವಾ ಸಾಕ್ಷಿಯೋ ಅಥವಾ ಬಲಿಪಶುವೋ ಎಂಬೆಲ್ಲ ಪ್ರಶ್ನೆಗಳಿಗೆ ನೀವು ಸಿನಿಮಾ ನೋಡಲೇಬೇಕು. ಎಸ್ ಕೆ ಎನ್ ನಿರ್ಮಾಣದ ಅನಾಮಧೇಯ ಅಶೋಕ್ ಕುಮಾರ್ ಸಿನಿಮಾದಲ್ಲಿ ಕಾಂತಾರ ಖ್ಯಾತಿಯ ಕಿಶೋರ್ ಕುಮಾರ್ ಮತ್ತು ಹರ್ಷಿಲ್ ಕೌಶಿಕ್ ಮುಖ್ಯ ಪಾತ್ರದಲ್ಲಿದ್ದಾರೆ. ಸಾಗರ್ ಕುಮಾರ್ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ ಆಜಾದ್ ಎನ್, ಛಾಯಾಗ್ರಹಣವನ್ನ ಸುನೀಲ್ ಹೊನ್ನಾಳಿ, ಸಂಕಲನವನ್ನ K Vasu, sound engineer Danny Sheldon ಹಾಗೂ ಪಾತ್ರವರ್ಗದಲ್ಲಿ ಕಿಶೋರ್ ಕುಮಾರ್ ಜಿ, ಹರ್ಷಿಲ್ ಕೌಶಿಕ್, ಸುಧೀಂದ್ರನ್ ನಾಯರ್, ಕಾಂತರಾಜ್ ಕಿಡ್ಡಿಪುಡಿ, ಮುನ್ ಭೈರವ ಮುನಿ, ವೀರೇಶ್ ಕೆ ಎಂ ಹಾಗೂ ಗಗನ ಪಿ ಇವರೆಲ್ಲರೂ ಮುಖ್ಯ ಪಾತ್ರದಲ್ಲಿ ಪಾತ್ರ ಮಾಡಿದ್ದಾರೆ. ಇನ್ನು ಮುಂದಿನ ಸಿನಿಮಾವನ್ನ ನಾವು ನೋಡೋದಾದ್ರೆ ಇದೊಂದು ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ತೆರೆ ಕಾಣ್ತಾ ಇದೆ ಈ ಒಂದು ಸಿನಿಮಾ. ನೋಡಿ, ಇದು ಶರಣರ ಶಕ್ತಿ ಎನ್ನುವಂಥ ಒಂದು ಸಿನಿಮಾ. ಶರಣರ ಶಕ್ತಿ ಎನ್ನುವಂಥ ಒಂದು ಸಿನಿಮಾ ಹೆಚ್ಚಾಗಿ ಇದು ಉತ್ತರ ಕರ್ನಾಟಕದಲ್ಲಿ ತೆರೆ ಕಾಣ್ತಾ ಇದೆ. ಏನಪ್ಪಾ ಈ ಸಿನಿಮಾ ಅಂದ್ರೆ, ಇದೊಂದು ಐತಿಹಾಸಿಕ ಭಕ್ತಿ ಪ್ರಧಾನವಾದಂತಹ ಒಂದು ಸಿನಿಮಾ. ಹನ್ನೆರಡನೇ ಶತಮಾನ ಬಸವಣ್ಣ, ಚನ್ನಬಸವಣ್ಣ ಮತ್ತು ಇತರ ಶರಣರ ಜೀವನ ಆಧಾರಿತ ಸಿನಿಮಾ ಇದು. ಅನುಭವ ಮಂಟಪ, ಇಷ್ಟಲಿಂಗ, ವಚನ ಭಂಡಾರ, ಶರಣರ ಜೀವನ ಹಾಗೂ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಅವರ ಕೊಡುಗೆಯನ್ನ ಈ ಸಿನಿಮಾ ತೋರಿಸ್ತದೆ. ತ್ರಿಷಾ ಚಿತ್ರ ಅಡಿಯಲ್ಲಿ ಆರಾಧನಾ ಕುಲಕರ್ಣಿ ನಿರ್ಮಿಸಿದ ಈ ಸಿನಿಮಾಗೆ ದಿಲೀಪ್ ವಿ ಶರ್ಮಾ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ.
ಈ ಸಿನಿಮಾ ಈ ಹಿಂದೆ ಹಲವಾರು ಬಾರಿ ತೆರೆ ಕಾಣುವುದಾಗಿ ಘೋಷಿಸಿದ್ದ ಚಿತ್ರತಂಡ ಅನಿವಾರ್ಯ ಕಾರಣಗಳಿಂದ ಮುಂದೂಡಿತ್ತು. ಈಗ ಫೆಬ್ರವರಿ ಏಳಕ್ಕೆ ತೆರೆ ಕಾಣ್ತಾ ಇದೆ. ಸಂಗೀತವನ್ನ ವಿನು ಮನಸ್ಸು ಮಾಡಿದ್ದಾರೆ. ಸಹ ನಿರ್ಮಾಪಕರಾಗಿ ಕೆ ಜಿ ಬಸವನಗೌಡರು, ಅಜರುದ್ದೀನ್ ಉಸ್ಮಾನ್, ಡಾಕ್ಟರ್ ಅಲ್ಲಮ ಪ್ರಭು, ಪ್ರವೀಣ ಬಿ ಎಂ ಹಾಗೂ ಬಸವ ಪ್ರಣವ ಅನ್ನುವರು ಸಹ ನಿರ್ಮಾಣ ಮಾಡಿದ್ದಾರೆ. ತಾರಾಗಣದಲ್ಲಿ ರಮೇಶ್ ಪಂಡಿತ್, ಶ್ರುತಿ ಹೆಗಡೆ, ಮಂಜುನಾಥ್ ಗೌಡ ಪಾಟೀಲ್, ಸಚಿ ಜೈನ್, ರಾಮಕೃಷ್ಣ ದೊಡ್ಡಮನಿ, ವಿಶ್ವೇಶ್ವರಿ ಹಿರೇಮಠ್, ವಿನೋದ್ ದಂಡಿನ್, ಗಿರೀಶ್ ಗೌಡ ಇವರೆಲ್ಲರೂ ಕೂಡ ಪಾತ್ರ ಮಾಡಿದ್ದಾರೆ. ಇನ್ನು ಮುಂದಿನ ಸಿನಿಮಾಗೆ ನಾವು ಹೋಗೋದಾದ್ರೆ ಆ ಪೋಸ್ಟರ್ನ ಒಂದ್ಸಾರಿ ನಿಮಗೆ ತೋರಿಸ್ಬಿಡ್ತೀನಿ. ಇದು ಗಜರಾಮ ಅನ್ನುವಂಥ ಒಂದು ಸಿನಿಮಾ. ಗಜರಾಮ, ಸಾರಿ, ಇಲ್ಲಿದೆ ಪೋಸ್ಟರ್. ಇದು ಗಜರಾಮ ಅನ್ನುವಂಥ ಒಂದು ಸಿನಿಮಾ. ಈ ಪೋಸ್ಟರ್ ನೋಡಿ, ಏಳನೇ ತಾರೀಕಿಗೆ ಬಿಡುಗಡೆ ಆಗ್ತಾ ಇದೆ ಅದು. ಇದೊಂದು ಆಕ್ಷನ್ ಸ್ಪೋರ್ಟ್ಸ್ ಇರುವಂತಹ ಒಂದು ಸಿನಿಮಾ. ದೊಡ್ಡ ಕನಸನ್ನ ಹೊಂದಿರುವಂತಹ ಹಳ್ಳಿ ಹುಡುಗ ಕುಸ್ತಿಪಟು ಆಗೋದಕ್ಕೆ ತರಬೇತಿ ಪಡಿತಾನೆ. ಆ ಸಂದರ್ಭದಲ್ಲಿ ಆತ ಎದುರಿಸಿದ ಅನಿರೀಕ್ಷಿತ ತಿರುವುಗಳು ಹಾಗೂ ಆತನ ಸಂಬಂಧಗಳ ಸರಿಪಡಿಸಲು ಎದುರಾಗುವ ಸವಾಲುಗಳನ್ನು ಮೆಟ್ಟಿ ಆತ ಯಶಸ್ವಿಯಾದ್ನೆ. ಸಿನಿಮಾ ನೋಡಿ ಅರ್ಥ ಮಾಡ್ಕೊಳ್ಳಿ. ಖ್ಯಾತ ಹಾಸ್ಯ ಕಲಾವಿದರಾಗಿದ್ದ ಡಿಂಗ್ರಿ ನಾಗರಾಜ್ ಅವರ ಪುತ್ರ ನಟ ರಾಜವರ್ಧನ್ ನಾಯಕನಾಗಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ತಪಸ್ವಿನಿ ನಾಯಕಿಯಾಗಿ ಮಿಂಚಿದ್ದಾರೆ. ಸಿನಿಮಾದ ಸಾರಾರಿ ಶಾಂತಮ್ಮ ಹಾಡು ಈಗಾಗಲೇ ರಿಲೀಸ್ ಆಗಿದ್ದು, ರಾಗಿಣಿ ದ್ವಿವೇದಿ ಭರ್ಜರಿ ಸ್ಟೆಪ್ ಹಾಕಿದ್ದಾರೆ. ಅಸಿಸ್ಟೆಂಟ್ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿ ಅನುಭವವಿರುವಂತಹ ಸುನೀಲ್ ಕುಮಾರ್ ವಿ ಎ ಈ ಸಿನಿಮಾ ಮೂಲಕ ಸ್ವತಂತ್ರ ನಿರ್ದೇಶಕರಾಗಿದ್ದಾರೆ. ನಿರ್ಮಾಪಕರು ನರಸಿಂಹಮೂರ್ತಿ ವಿ, ಸಂಗೀತವನ್ನ ಮನೋಮೂರ್ತಿ, ಗೀತರಚನೆ ಜಯಂತ ಕಾಯ್ಕಿಣಿ, ಚಿನ್ಮಯ ಭಾವಿಕೆರೆ, ಚೇತನ್ ಕುಮಾರ್ ಹಾಗೂ ಛಾಯಾಗ್ರಹಣವನ್ನ ಕೆ ಎಸ್ ಚಂದ್ರಶೇಖರ್ ಅವರು ಮಾಡಿದ್ದಾರೆ. ಸಂಕಲನ Jnanesh B Mathad, choreography Dhananjay, action director different Danny, ಸಹ ನಿರ್ಮಾಪಕರು ಮಲ್ಲಿಕಾರ್ಜುನ ಕಾಶಿ, ಕ್ಸೇವಿಯರ್ ಫರ್ನಾಂಡಿಸ್. ಪಾತ್ರವರ್ಗದಲ್ಲಿ ರಾಜವರ್ಧನ್, ತಪಸ್ವಿನಿ, ರಾಗಿಣಿ ದ್ವಿವೇದಿ, ಕಬೀರ್ ದುಹಾನ್ ಸಿಂಗ್, ಶರತ್ ಲೋಹಿತಾಶ್ವ, ಶಿಷ್ಯ ದೀಪಕ್, ತುಕಾಲಿ ಸಂತೋಷ್ ಪಾತ್ರವಹಿಸಿದ್ದಾರೆ. ಇನ್ನು ಮುಂದಿನ ಸಿನಿಮಾವನ್ನು ನಾವು ನೋಡೋದಾದ್ರೆ ಭಗೀರಥ ಅನ್ನುವಂಥ ಒಂದು ಸಿನಿಮಾ. ಇದರ ಪೋಸ್ಟರ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಭಗೀರಥ ಅನ್ನುವಂಥ ಒಂದು ಸಿನಿಮಾ. ಏನಪ್ಪಾ ಭಗೀರಥ? ಗಂಗೆಯನ್ನು ತಂದ ಭಗೀರಥ ಅನ್ನುವಂಥದ್ದು ಒಂದು ಹೆಸರಿದೆ. ಸೊ ಆ ಸಿನಿಮಾ, ಆ ಒಂದು ಹೆಸರನ್ನ ಇಟ್ಕೊಂಡು ಈ ಸಿನಿಮಾ ಮಾಡಿದರೆ ಏನಿದೆ ಈ ಸಿನಿಮಾದಲ್ಲಿ? ನಿಸ್ವಾರ್ಥ ಸಿವಿಲ್ ಇಂಜಿನಿಯರ್ ಒಬ್ಬರ ಸ್ಫೂರ್ತಿದಾಯಕ ಕಥೆ ಅಂತ ಹೇಳ್ತಾ ಇದ್ದಾರೆ ಚಿತ್ರತಂಡ. ಅವರು ಪತ್ರಕರ್ತರೊಂದಿಗೆ ಸೇರ್ಪಡೆಗೊಂಡಾಗ ಅವರ ಪ್ರೇಮ ಕಥೆಯು ನಿರ್ದಯ ಗ್ಯಾಂಗ್ ವಿರುದ್ಧ ನ್ಯಾಯದ ಹೋರಾಟವಾಗಿ ಬದಲಾಗತ್ತೆ. ಅವರು ಬಡವರನ್ನ ರಕ್ಷಿಸಲು ಶ್ರಮೆ ಪಡಿಸುತ್ತಿರುವಾಗ ಅವರು ಬಡವರನ್ನ ರಕ್ಷಿಸಲು ಶ್ರಮಿಸುತ್ತಾ ಇರುವಾಗ ಅವರು ತಮ್ಮ ದಾರಿಯಲ್ಲಿ ನಿಂತ ಗುಪ್ತ ದುಷ್ಕೃತ್ಯಗಳನ್ನ ಎದುರಿಸಬೇಕಾಗುತ್ತೆ. ಅವರ ಮಿಷನ್ ಭ್ರಷ್ಟಾಚಾರದ ಮೇಲೆ ಜಯ ಗಳಿಸುತ್ತೆ. ನೀವು ಸಿನಿಮಾಗೆ ಹೋಗಿ ಈ ಒಂದು ಕುತೂಹಲವನ್ನ ನೋಡಬೇಕು ಹಾಗೂ ಉತ್ತರವನ್ನು ಕೂಡ ಕಂಡುಕೊಳ್ಬೇಕು. ರಮೇಶ್ ಪ್ರೊಡಕ್ಷನ್ ಲಾಂಛನದಲ್ಲಿ ಕೆ ರಮೇಶ್ ಹಾಗೂ ಚೇತನ್ ಎಸ್ ರಮೇಶ್ ನಿರ್ಮಾಣವನ್ನ ಮಾಡಿದ್ದಾರೆ. ಈ ಸಿನಿಮಾವನ್ನ ರಾಮ್ ಜನಾರ್ದನ್ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ ಪ್ರದೀಪ್ ವರ್ಮಾ ಬಿ ಎಸ್, ಛಾಯಾಗ್ರಹಣ ಸೂರಿ ಚಿತ್ತೂರ್, ನೃತ್ಯ ನಿರ್ದೇಶನ ಮಹೇಶ್ ತಲಕಾಡು, ಸಂಕಲನ Ravichandran ಸಿ. ಪಾತ್ರವರ್ಗದಲ್ಲಿ ಜಯಪ್ರಕಾಶ್, ನಿಸರ್ಗ, ಅನ್ನಪ್ಪ, ಚಂದನ ರಾಘವೇಂದ್ರ, ಶಿವರಾಜ್ ಕೆ ಆರ್ ಪೇಟೆ, ರವಿ ಕಾಳೆ, ಸುಧಾ ಬೆಳವಾಡಿ ಹಾಗೂ ರೂಪಶ್ರೀ ಗೌಡ ಅವರು ಈ ಸಿನಿಮಾದಲ್ಲಿ ಪಾತ್ರವನ್ನು ಮಾಡಿದ್ದಾರೆ. ಇನ್ನ ಮುಂದಿನ ಸಿನಿಮಾ ಬಗ್ಗೆ ನಿಮಗೆ ಹೇಳೋದಾದ್ರೆ ಅದರ ಪೋಸ್ಟರ್ನ ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ತಲ್ವಾರ್ ಅಂತ ಇದು ಸಿನಿಮಾದ ಹೆಸರು. ಏನಪ್ಪಾ ಈ ಸಿನಿಮಾ ಅಂದ್ರೆ, ಇದೊಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ. ಖ್ಯಾತ ಗುತ್ತಿಗೆ ಕೊಲೆಗಾರ ನಾಯಕನ ರೌಡಿಸಂ ಆಕ್ಷನ್ ಹಾಗೂ ತಾಯಿಯ ಪ್ರೀತಿಯ ಸುತ್ತ ಸುತ್ತುವ ಈ ಕಥೆ ತಲ್ವಾರ್. ಬಿಗ್ ಬಾಸ್ ಖ್ಯಾತಿಯ ನಟ ಧರ್ಮ ಕೀರ್ತಿರಾಜ್ ಮಾಸ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ನಮಗಿದು ವಿಭಿನ್ನ ಪಾತ್ರ. ತನ್ನ ಬದುಕಿನ ಬಗ್ಗೆ ಪಶ್ಚಾತ್ತಾಪ ಪಡುವ ಆ ನಾಯಕ ಮುಂದೇನು ಮಾಡ್ತಾನೆ ಅನ್ನೋದನ್ನ ಈ ಸಿನಿಮಾ ಮೂಲಕ ಹೇಳಿದ್ದಾನೆ ಅಂತಾರೆ ಧರ್ಮ ಕೀರ್ತಿರಾಜ್. ಟಚ್ ಸ್ಟೋನ್ ಬ್ಯಾನರ್ ನಡಿ ನಿರ್ಮಾಣವಾದ ಈ ಸಿನಿಮಾಗೆ ಛಾಯಾಚಿತ್ರಗ್ರಾಹಕ ಸುರೇಶ್ ಭೈರಸಂದ್ರ ನಿರ್ಮಾಣ ನಿರ್ಮಾಣ ಮಾಡಿದ್ದು, ಮಮ್ತಾಜ್ ಸಿನಿಮಾ ಮಾಡಿದ ಮುರುಳಿ ತಮ್ಮ ಮೂರನೇ ಚಿತ್ರವನ್ನ ನಿರ್ದೇಶನ ಮಾಡ್ತಾ ಇದ್ದಾರೆ. ಅವ್ರು ಹೇಳೋ ಪ್ರಕಾರ, ನಾನು ಹಾಸ್ಟೆಲ್ನಲ್ಲಿದ್ದಾಗ ನಡೆದ ನೈ ನೈಜ ಘಟನೆಯನ್ನ ಆಧರಿಸಿ ಈ ಸಿನಿಮಾ ಮಾಡಿದ್ದೀನಿ ಅಂತ ಹೇಳಿ ಕಥೆ, ಚಿತ್ರಕಥೆ, ಸಂಭಾಷಣೆ ಎಲ್ಲವನ್ನೂ ಈ ನಿರ್ದೇಶಕ ಮುರಳಿಯವರೇ ಮಾಡಿದ್ದಾರೆ. ಸಂಗೀತವನ್ನ ಪ್ರವೀಣ್ ಕೆ ಬಿ, ಹಾಡುಗಳು ಶರಣ್, ಗೀತರಚನೆ ಚೇತನ್ ಕುಮಾರ್, ಸಂಕಲನ ಕೆ ಎಂ ಕಾರ್ತಿಕ್, ಸಾಹಸ ಡಿಫರೆಂಟ್ ಡ್ಯಾನಿ. ತಾರಾಗಣದಲ್ಲಿ ಧರ್ಮ ಕೀರ್ತಿರಾಜ್, ಆದಿತಿ ರಾವ್, ಜಯರಾಮ್ ಕಾರ್ತಿಕ್, ಅವಿನಾಶ್ ಎಸ್, ಉಗ್ರಂ ರವಿ, ಶರತ್ ಲೋಹಿತಾಶ್ವ ಅವರು ಪಾತ್ರವಹಿಸಿದ್ದಾರೆ. ಇನ್ನ ಮುಂದಿನ ಸಿನಿಮಾವನ್ನ ನಾವು ನೋಡೋದಾದ್ರೆ adhipatra ಅನ್ನುವಂಥ ಒಂದು ಸಿನಿಮಾ adhipatra ಅನ್ನುವಂಥ ಒಂದು ಸಿನಿಮಾ ಇದು ಕೂಡ ಏಳನೇ ತಾರೀಕು ತೆರೆ ಕಾಣ್ತಾ ಇದೆ. ಇದೊಂದು suspense thriller cinema. Kantara cinema ಬಳಿಕ ಕರಾವಳಿ ಸಂಸ್ಕೃತಿಯನ್ನು ಆಧರಿಸಿಕೊಂಡು ಕಥೆ ಹೆಣೆಯಲಾಗಿರುವ ಸಂಖ್ಯೆ ಹೆಚ್ಚಾಗ್ತಾ ಇದೆ. adhipatra ಇದಕ್ಕೆ ಹೊಸ ಸೇರ್ಪಡೆ. ಪೊಲೀಸ್ ಅಧಿಕಾರಿಯೊಬ್ಬ ಶಿವಪುರ ಪೊಲೀಸ್ ಠಾಣೆಗೆ ಬ್ರಹ್ಮ ರಾಕ್ಷಸನ ಕೃತ್ಯವೆಂದು ನಂಬಲಾದ ಕೊಲೆಗಳ ಬಗ್ಗೆ ತನಿಖೆ ನಡೆಸಲಿಕ್ಕೆ ಬರ್ತಾರೆ. ಅಧಿಕಾರಿ ಆ ಪ್ರಕರಣವನ್ನ ಕಂಡು ಹಿಡಿದ್ನೆ? ನೀವು ಸಿನಿಮಾ ನೋಡಿ ಉತ್ತರ ಕಂಡ್ಕೋಬಹುದು. ಈ ಒಂದು ಸಿನಿಮಾದಲ್ಲಿ ಬಿಗ್ ಬಾಸ್ ಸೀಸನ್ ಒಂಬತ್ತರ ವಿನ್ನರ್ ರೂಪೇಶ್ ಶೆಟ್ಟಿ ನಾಯಕರಾಗಿದ್ದಾರೆ. ಜೋಡಿಯಾಗಿ ಗಿಚ್ಚು ಗಿಲಿಗಿಲಿ ಖ್ಯಾತಿಯ ಜಾಹ್ನವಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಕುಲ್ದೀಪ್ ರಾಘವ್, ದಿವ್ಯಾ ನಾರಾಯಣಗೌಡ ನಿರ್ಮಾಣದ ಈ ಸಿನಿಮಾಗೆ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿ ಅನುಭವವಿರುವ ಚಯನ್ ಶೆಟ್ಟಿ ನಿರ್ದೇಶನ ಮಾಡಿದ್ದಾರೆ. ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಚಿತ್ರವಾಗಿದ್ದು, ಈ ಸಿನಿಮಾ ನೈಜ ಘಟನೆಯನ್ನು ಆಧರಿಸಿದ್ದು ಮಂಗಳೂರು ಹಾಗೂ ಉಡುಪಿ ಸುತ್ತಮುತ್ತ ಈ ಸಿನಿಮಾದ ಚಿತ್ರೀಕರಣವಾಗಿದೆ. ಸಂಗೀತವನ್ನ ಶ್ರೀಹರಿ ಶ್ರೇಷ್ಠಿ ಸತ್ರಲಾಲ್ ಸತ್ರಸಾಲಿ, ಗೀತರಚನೆ ಸ್ವಾಮಿ ಆರ್ ಎಂ, ಛಾಯಾಗ್ರಹಣ ಹಾಗೂ ಸಂಕಲನವನ್ನ ಶ್ರೀಕಾಂತ್ ಎಲ್, ಸಹ ನಿರ್ಮಾಪಕರು ಸತೀಶ್ ಶೆಟ್ಟಿ, ಕಾರ್ತಿಕ್ ಶೆಟ್ಟಿ ಬಿ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ರೂಪೇಶ್ ಶೆಟ್ಟಿ, ಜಾಹ್ನವಿ ಮಹದಿ, ರಘು ಪಾಂಡೇಶ್ವರ್, ಪ್ರಕಾಶ್ ತುಮ್ಮಿನಾಡ್, ದೀಪಕ್ ರೈ ಪಾಣಾಜೆ, ಎಂ ಕೆ ಮಠ, ಪ್ರಶಾಂತ್ ಇವರೆಲ್ಲರೂ ಕೂಡ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಮುಂದಿನ ಸಿನಿಮಾಗೆ ಹೋಗೋದಾದ್ರೆ ಇದು ಪೋಸ್ಟರ್ನ ತೋರಿಸ್ಬಿಡ್ತೀನಿ. Mr. Rani ಅಂತ ಆಶ್ಚರ್ಯ ಅನ್ನಿಸ್ತಾ ಇದೆ ಅಲ್ವಾ? ಮಿಸಸ್ ರಾಣಿ ಇರಬೇಕಾಗಿತ್ತು, ಆದರೆ Mr. Rani ಅನ್ನುವಂಥ ಒಂದು ಸಿನಿಮಾ ಬಂದಿದೆ ಅಂದ್ರೆ ಏನಿದು ವಿಶೇಷ? ಇದೊಂದು ಕಾಮಿಡಿ ಸಿನಿಮಾ. ಮಹತ್ವಾಕಾಂಕ್ಷೆಯ ನಾಯಕನಿಂದ ನಾಯಕಿಯಾಗಿರುವ ಯುವಕ ಅನುಭವಿಸುವ ಸಂಕಷ್ಟ, ಹಾಸ್ಯ ಹಾಗೆ ಆಶ್ಚರ್ಯಕರ ತಿರುವುಗಳನ್ನು ಹೊಂದಿರುವಂತಹ ಚಿತ್ರ Mr. Rani. ಪೋಸ್ಟರ್ನಲ್ಲಿ ಒಂದು ಲೈನನ್ನು ಹಾಕಿದ್ರು ಅವರು, ತಲೆಗೆ ಹುಳ ಬಿಟ್ಕೊಳ್ಳೋ ತಾಕತ್ತಿರೋರಿಗೆ ಮಾತ್ರ ಅಂತ. ಪೋಸ್ಟರ್ನಲ್ಲಿರುವ ಖ್ಯಾತ ನಟಿ ಯಾರು ಅಂತ ಕಾಮೆಂಟ್ ಮಾಡಿ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾರೆ ಫೋಟೋ ತುಂಬಾ ವೈರಲ್ ಆಗಿತ್ತು. ಲಕ್ಷ್ಮೀ ನಿವಾಸ ಕನ್ನಡ ಟಿವಿ ಸೀರಿಯಲ್ನ ಜಯಂತ್ ಪಾತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿದ್ದ ನಟ ದೀಪಕ್ ಸುಬ್ರಹ್ಮಣ್ಯ ಅವರು ರಾಣಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು ಮತ್ತೊಂದು ವಿಶೇಷ. ಇಲ್ಲಿ ನೀವು ಮತ್ತೊಮ್ಮೆ ತೋರಿಸ್ತೀನಿ, ಈ ಪೋಸ್ಟರ್ ನೋಡಿ. ಈ ಪೋಸ್ಟರ್ ಅಲ್ಲಿರುವವರು ಹುಡುಗ, ಹುಡುಗಿ ಅಲ್ಲ. ಇದೊಂದೇ ಒಂದು ದೊಡ್ಡದಾದ ವಿಶೇಷವನ್ನು ಅವರು ಮಾಡಿದ್ದಾರೆ. ಈ ಒಂದು ಸಿನಿಮಾದಲ್ಲಿ ಪ್ರೇಕ್ಷಕರನ್ನ ಪ್ರಾರಂಭದಿಂದ ಮುಗಿಸೋವರೆಗೂ ಕೂಡ ನಗಿಸ್ತದೆ ಅನ್ನುವಂಥ ಭರವಸೆಯನ್ನ ಚಿತ್ರತಂಡ ನೀಡಿದೆ. ಎಕ್ಸೆಲ್ ಆರ್ಬಿಟ್ ಕ್ರಿಯೇಷನ್ ಅವರ ನಿರ್ಮಾಣದ ಈ ಸಿನಿಮಾಗೆ ಮಧುಚಂದ್ರ ಆರ್ ನಿರ್ದೇಶನ ಮಾಡಿದ್ದಾರೆ. ಛಾಯಾಗ್ರಹಣ ರವೀಂದ್ರನಾಥ್ ಟಿ, ಸಂಕಲನ ಮಧು ತುಂಬಾಕೆರೆ, ಆರ್ಟ್ ಡೈರೆಕ್ಟರ್ ಉಲ್ಲಾಸ್ ಹೈದರ್, ಸಂಗೀತ ಜುದಾ ಸಂಧಿ ಮತ್ತು ರಿತ್ವಿಕ್ ಮುರಳೀಧರ್. ತಾರಾಗಣದಲ್ಲಿ ದೀಪಕ್ ಸುಬ್ರಹ್ಮಣ್ಯ, ಪಾರ್ವತಿ ನಾಯರ್, ಮಧುಚಂದ್ರ, ಶ್ರೀವತ್ಸ, ರೂಪಾ ಪ್ರಭಾಕರ್, ಆನಂದ್ ನೀನಾಸಂ ಮತ್ತು ಲಕ್ಷ್ಮೀ ಕಾರಂತ್ ಇವರೆಲ್ಲರೂ ಕೂಡ ಇದ್ದಾರೆ. ಈಗ ಮುಂದಿನ ಸಿನಿಮಾವನ್ನು ನೋಡೋದಾದ್ರೆ ಈ ಸಿನಿಮಾ ಮಂಡ್ಯ ಅಂತ ಇಲ್ಲಿದೆ ನೋಡಿ ಪೋಸ್ಟರ್. ಮಂಡ್ಯ ಅನ್ನುವಂಥ ಒಂದು ಸಿನಿಮಾ. ಇದೊಂದು ಆಕ್ಷನ್ ಕ್ರೈಮ್ ಥ್ರಿಲ್ಲರ್ ಸಿನಿಮಾ. ಬಿಲ್ಡರ್ಗಳು ಮತ್ತು ಹೈ ಪ್ರೊಫೈಲ್ ಅಪರಾಧಿ ಮತ್ತು ಅಪರಾಧ ಇದರ ಸುಲಿಗೆ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಲು ನಾಲ್ಕು ಜನ ಹುಡುಗರು ಭಾರತದ ವಿವಿಧ ಸ್ಥಳದಿಂದ ಮಂಡ್ಯಕ್ಕೆ ಬರ್ತಾರೆ ಮತ್ತು ಅವರು ಯಶಸ್ವಿ ಆಗ್ತಾರ. ಈ ಮಧ್ಯೆ ಅವರಲ್ಲೊಬ್ಬ ಇದ್ದಕ್ಕಿದ್ದಂತೆ ಕಾಣೆಯಾಗ್ತಾನೆ. ಪ್ರತಿಸ್ಪರ್ಧಿ ಗ್ಯಾಂಗ್ನಿಂದ ಹೆಣೆದ ಪಿತೂರಿ ಇದೆಯೇ ಅಥವಾ ಇನ್ಯಾವುದೋ ಕಾರಣವೇ ಎಂಬುದರ ಸುತ್ತ ಹೆಣೆದ ಕಥೆ ಈ ಮಂಡ್ಯ. ಫಿರ್ದೋಸ್ ಶೇಖ್ ನಿರ್ಮಾಣದ ಈ ಸಿನಿಮಾಗೆ ಸಂಜಯ್ ನಿರಂಜನ್ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಛಾಯಾಗ್ರಹಣ ಎಸ್ ಪಾಪು, ಸಂಕಲನ Komal Varma, action director Moses Fernandes, ಸಂಗೀತ ಹನಿ ಸತತ್ಮಾರ್, ಆರ್ಟ್ ಡೈರೆಕ್ಟರ್ ಮನೋಹರ್ ಪಾಟೀಲ್ ಅವರಿದ್ದಾರೆ. ಈ ಒಂದು ತಾರಾಗಣದಲ್ಲಿ ಗವಿ ಚಾಹಲ್, ದಿನೇಶ್ ಮೊಹಮ್ಮದ್, ದೀಪಿಕಾ ನಾಗಪಾಲ್, ಪ್ರಕಾಶ್ ಥೋತ್ರೆ, ವಂದನಾ ಲಾಲ್ವಾನಿ, ಅಕ್ಷತಾ ಅಗ್ನಿಹೋತ್ರಿ, ಫರಿ ಮಿರ್ಜಾ, ಪ್ರದೀಪ್ ಕಬ್ರಾ, ದೀಪಕ್ ಭಾಟಿಯಾ, ಆಶೀಶ್ ವಾರಂಗ್, ಜಸ್ಸಿ ಶಿವತಾರ್ ಸಿಂಗ್, ಗಣೇಶ್ ಪೈ ಇಷ್ಟು ಜನ ಈ ಒಂದು ಸಿನಿಮಾದಲ್ಲಿ ಪಾತ್ರವನ್ನ ಮಾಡಿದ್ದಾರೆ. ಇನ್ನು ಮೇಲೆ ಬೇರೆ ಬೇರೆ ಭಾಷೆಯ ಸಿನಿಮಾಗಳನ್ನ ನಾವು ನೋಡಬೇಕು. ಅದಾದ ಮೇಲೆ ನಮ್ಮ ಸ್ವಾರಸ್ಯಕರ ವಿಷಯ, ತೆರೆಮರೆಯ ಸ್ವಾರಸ್ಯಕರ ವಿಷಯವನ್ನು ಕೂಡ ನಾವು ಹೇಳ್ತಾ ಇದ್ದೀವಿ. ಇದರಲ್ಲಿ ಇನ್ನು ಮೇಲೆ ಒಂದು ವಿಶೇಷವಾದಂತಹ ಒಂದು ಕೊಡುಗೆಯನ್ನ ನೀಡುವ ಪ್ರಯತ್ನವನ್ನ ಮುಂದಿನ ನಮ್ಮ ಎಪಿಸೋಡ್ಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ನೀವು ನೋಡಿದ್ರಿ, ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ನಮ್ಮ ಈ ಕಾರ್ಯಕ್ರಮ ಆಗ್ತಾ ಇದೆ. ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀವಿ. ಆ ಪ್ರಶ್ನೆಗಳಿಗೆ ನೀವು ಕಾಮೆಂಟ್ ಅಲ್ಲಿ ಉತ್ತರ ಬರೆದ್ರೆ ಆ ಉತ್ತರಕ್ಕೆ ಸರಿಯಾದ ಉತ್ತರವಿರುವ ಒಬ್ಬರಿಗೆ ನಾವು ಒಂದು ಗಿಫ್ಟ್ ಹ್ಯಾಂಪರ್ ಅನ್ನು ಕೂಡ ಕೊಡ್ತಾ ಇದ್ದೀವಿ. ಇನ್ನ ಬೇರೆ ಭಾಷೆಯ ಸಿನಿಮಾಗಳನ್ನು ನೋಡೋದಾದ್ರೆ Hindi ಸಿನಿಮಾಗಳು, ಬಡಾಸ್ ರವಿಕುಮಾರ್ ಅನ್ನುವಂಥ ಒಂದು Hindi Hindi ಸಿನಿಮಾ. ಇದೊಂದು ಆಕ್ಷನ್ ಸಿನಿಮಾ. ಹಿಮೇಶ್ ರೇಷ್ಮಿಯಾ, ಸನ್ನಿ ಲಿಯೋನ್, ಪ್ರಭುದೇವ, ಜಾನಿ ಲಿವರ್ ಅವರು ಈ ಸಿನಿಮಾದಲ್ಲಿ ಇದ್ದಾರೆ. ಇನ್ನೊಂದು let us meet, ನಂತರ ಲವ್ ಯಪ, ಇದೊಂದು ಕಾಮೆಂಟ್ ರೊಮ್ಯಾಂಟಿಕ್ ಕಾಮಿಡಿ ಸಿನಿಮಾ. ಇನ್ನ tamil ಸಿನಿಮಾಗಳು ಯಾವುದು ಈ ವಾರ ತೆರೆ ಕಾಣ್ತಾ ಇಲ್ಲ.
telugu ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಒಕ ಪಾತಕಂ ಪ್ರಕಾರಂ ಅನ್ನುವಂತಹ suspense thriller, Bhavani ward nineteen ninety seven ಅನ್ನುವಂತಹ ಹಾರರ್ ಥ್ರಿಲ್ಲರ್, ಗಾಯಂ ಅನ್ನುವಂತಹ ಹಾರರ್ ಥ್ರಿಲ್ಲರ್, ನಿರುಪುಲ್ಲ ಅನ್ನುವಂತಹ ಒಂದು ಥ್ರಿಲ್ಲರ್ ಸಿನಿಮಾ, ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು malayalam ಸಿನಿಮಾಕ್ಕೆ ಬಂದ್ರೆ ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ನಾರಾಯಣಿಂತೆ ಮೂನನ್ ಮಕ್ಕಳು ಅನ್ನುವಂತಹ ಒಂದು ಸಿನಿಮಾ, ಇದೊಂದು ಫ್ಯಾಮಿಲಿ ಕಾಡಿ ಕಾಮಿಡಿ. ಇದು ಜನವರಿ ಮೂವತ್ತೊಂದಕ್ಕೆ ತೆರೆ ಕಾಣಬೇಕಾಗಿತ್ತು, ಅದು ಮುಂದೂಡಿ ಈಗ ಫೆಬ್ರವರಿ ಏಳಕ್ಕೆ ತೆರೆ ಕಾಣ್ತಾ ಇದೆ. ಇನ್ನು ಲವ್ದಲೆ ಅನ್ನುವಂತಹ ಒಂದು ಥ್ರಿಲ್ಲರ್ ಸಿನಿಮಾ, ಈಝಾ ಅನ್ನುವಂತಹ ಆಕ್ಷನ್ ಮಿಸ್ಟರಿ ಥ್ರಿಲ್ಲರ್ ಸಿನಿಮಾ ಕೂಡ ಈ ವಾರ ತೆರೆ ಕಾಣ್ತಾ ಇದೆ. ಇನ್ನು ಇಂಗ್ಲಿಷ್ ಸಿನಿಮಾಗಳಿಗೆ ಬಂದ್ರೆ ಕಾನ್ಕ್ಲೇವ್ ಅನ್ನುವಂತಹ ಒಂದು ಥ್ರಿಲ್ಲರ್ ಸಿನಿಮಾ ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು ಇಪ್ಪತ್ತು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರೋದು. ಈಗ ನಾವು ತೆರೆಮರೆಯ ರೋಚಕ ಕಥೆಗಳ ಹತ್ರ ಬರೋಣ. ತುಂಬಾ ಜನ ಇಷ್ಟಪಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ತುಂಬಾ ಜನ ಕಾಲ್ ಮಾಡಿ ಕೂಡ ನನಗೆ ಹೇಳಿದ್ದಾರೆ, ಇದು ತುಂಬಾ ಮುಖ್ಯವಾದ ಘಟ್ಟ, ಒಳ್ಳೆ ವಿಷಯಗಳನ್ನ ಹೇಳ್ತಾ ಇದ್ದೀರಿ ಅಂತ. ನೀವು ಕೂಡ ಹರಸಿ, ನಿಮ್ಮೆಲ್ಲರ ಸಹಯೋಗದೊಂದಿಗೆ ನಿಮ್ಮೆಲ್ಲರ ಯಶಸ್ವಿ ಕಾರ್ಯಕ್ರಮ ನಡಿಬೇಕು ಅಂತಾದ್ರೆ ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಬೇಕೇ ಬೇಕು. ಬನ್ನಿ ಈಗ ತೆರೆಮರೆಯ ರೋಚಕ ಕಥೆಗಳ ಬಗ್ಗೆ ಹೇಳೋಣ. Yare Neny Sundara Cheluve, ಈ ಹಾಡನ್ನ ಎಲ್ಲೋ ಕೇಳಿದೀವಿ ಅಂತ ನೀವು ಅನ್ಕೋಬಹುದು ಅಲ್ವಾ? ಹೌದು, ಇದು Ranadheera ಸಿನಿಮಾದ ಒಂದು ಹಾಡು. Ravichandran ಮತ್ತು hamsalekha ಅವರ ಹಿಟ್ ಹಾಡುಗಳಲ್ಲಿ ಈ ಹಾಡು ಕೂಡ ಒಂದು ಸೇರಿದೆ. ಈ Ranadheera ಚಿತ್ರದಲ್ಲಿ ಸಾಮಾನ್ಯವಾಗಿ ಎಲ್ಲ ಹಾಡುಗಳು ಸಾಕಷ್ಟು ಪ್ರಸಿದ್ಧವನ್ನ ಹೊಂದಿದವೆ. ವಿಶೇಷವಾಗಿ ಯಾರೇ ನೀ ಸುನ್ Yare Neny Sundara Cheluve ಹಾಡು ಅದರ ಹಿಂದೆ ಒಂದು ರೋಚಕ ಕಥೆ ಇದೆ. ಏನಪ್ಪಾ ಇದು ಅಂದ್ರೆ, ನೋಡಿ, ಆರಂಭದಲ್ಲಿ ಈ ಸಂಗೀತ ನಿರ್ದೇಶಕರು ಅಂದ್ರೆ hamsalekha ಅವರು ಈ ಹಾಡಿಗೆ ಒಂದು ಸಂಗೀತವನ್ನ ಸಂಯೋಜನೆ ಮಾಡಿದ್ರು ಮತ್ತು ಅದನ್ನ ರೆಕಾರ್ಡ್ ಕೂಡ ಮಾಡಿದ್ರು. ಅದನ್ನ ನಿರ್ಮಾಪಕರಿಗೆ ತೋರಿಸಿದಾಗ ಅಥವಾ Ravichandran ಅವ್ರಿಗೂ ತೋರಿಸಿದಾಗ ಅವ್ರಿಗೆ ಯಾಕೋ ಅದು ಇಷ್ಟ ಆಗ್ಲಿಲ್ಲ. ತಿರ್ಗಾ ಮತ್ತೊಂದು ಸರಿ ಮಾಡಿದ್ರು, ಆವಾಗ್ಲೂ ಇಷ್ಟ ಆಗ್ಲಿಲ್ಲ. ಆಮೇಲೆ hamsalekha ಅವರು, ಸರಿ ಬಿಡಿ, ಇದೊಂದು ಸ್ವಲ್ಪ ನನಗೆ ಸಮಯ ಕೊಡಿ, ನಾನು ಊರಿಗೆ ಹೋಗಿ ಬಂದು ಮಾಡ್ತೀನಿ ಅಂತ. ಅವರು ಊರಿಗೆ ಹೋಗುವಾಗ ಒಂದು ಟ್ರೈನ್ನಲ್ಲಿ ಬುಕ್ ಮಾಡಿಕೊಂಡು ಊರಿಗೆ ಹೋಗ್ತಾರೆ. ದಾರಿನಲ್ಲಿ ಹೋಗುವಾಗ ಅವ್ರಿಗೆ ಆ ರೈಲಿನಲ್ಲಿ ಪ್ರಯಾಣ ಮಾಡ್ತಾ ಇರುವಂಥ ಅವ್ರಿಗೆ ರೈಲಿನ ಶಬ್ದ ಮತ್ತು ಅದರ ದೃಶ್ಯಾವಳಿಗಳಿಂದ ಅವ್ರಿಗೆ ಏನೋ ಒಂದು ಹೊಳೆಯುತ್ತೆ. ಹೀಗಾಗಿ ಅದೇ ಈ ಯಾರೇ ನೀನು ಹಾಡಿಗೆ ಸಂಗೀತ ಸಂಯೋಜನೆ ಮಾಡೋಕ್ಕೆ ಪ್ರೇರೇಪಣೆಯಾಗಿದ್ದು. ನೀವು ಇನ್ನೊಂದ್ಸರಿ ಹಾಡನ್ನ ಕೇಳಿ ಗಮನಿಸಿ, ಈ ಹಾಡಿನ ರಿದಮ್ ರೈಲ್ವೆ ಶಬ್ದಕ್ಕೆ ಹೊಂದಿಕೊಂಡು ಹೋಗುವಂತಿರುತ್ತೆ. ಸೂಕ್ಷ್ಮವಾಗಿ ಗಮನಿಸಿ. ಇದೊಂದು ಆಶ್ಚರ್ಯಕರ ಸುದ್ದಿ ಅಲ್ವಾ? ಇವೆಲ್ಲ ತೆರೆಮರೆಯ ಹಿಂದಿನ ಕತೆಗಳು ತೆರೆ ಮೇಲೆ ಕಾಣೋದಿಲ್ಲ. ಈಗ ನಿಮಗೊಂದು ಪ್ರಶ್ನೆ ಇದೆ, ಏನಪ್ಪಾ ಅಂದ್ರೆ, ಹೇಮಂತ್ ಕುಮಾರ್ ಅನ್ನುವಂಥ ಒಂದು ಹೆಸರು. ಯಾರಿದು ಹೇಮಂತ್ ಕುಮಾರ್? ಹಿಂದಿನಲ್ಲಿ ಹಾಡು ಹೇಳೋರಿದ್ರು ಅಂತ. ಅಲ್ಲ ಅಲ್ಲ ಅಲ್ಲ, ಇವರು ಕನ್ನಡದಲ್ಲೇ ಇರೋರು. ಇವರು ಹೆಸರಾಂತ ಕನ್ನಡದ ನಟ. ಇವರು ನಿರ್ಮಾಪಕರು ಹೌದು, ವಿತರಕರು ಹೌದು. ಇವರ ಹೆಸರಿನಲ್ಲಿ ಪ್ರೊಡಕ್ಷನ್ ಹೌಸ್ ಕೂಡ ಇದೆ. ಇವರ ಸಿನಿಮಾಗಳನ್ನು ಹುಚ್ಚೆದ್ದು ನೋಡುವ ಅಭಿಮಾನಿ ವರ್ಗ ಕೂಡ ಇದೆ. ನಿಮ್ಗೆಲ್ರಿಗೂ ಚಿರಪರಿಚಿತ. ಈ ನಡುವೆ ಸಿನಿಮಾ ಅಲ್ಲ, ಬೇರೆ ಯಾವ್ಯಾವುದೋ ವಿಷಯಕ್ಕೆ ಇವರು ಹೆಚ್ಚು ಪ್ರಸಿದ್ಧರಾಗಿದ್ದಾರೆ. ಯಾರು ಅಂತ ಗೊತ್ತಾಯ್ತೆ? ಯೋಚನೆ ಮಾಡಬೇಡಿ, ಮುಂದಿನ ವಾರ ಹೇಳ್ತೀನಿ. ಈಗ ನಿಮಗೇನಾದರೂ ಗೊತ್ತಾಗಿದ್ರೆ ಕಾಮೆಂಟಲ್ಲಿ ಅವ್ರು ಯಾರು ಅನ್ನೋದನ್ನು ತಿಳಿಸಿ. ಅವರ ಮೂಲ ಹೆಸರು ಹೇಮಂತ್ ಕುಮಾರ್ ಅಂತ. ನಿಮಗೆಲ್ಲ ಈ ರೋಚಕ ವಿಷಯ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ವಿಷಯಗಳನ್ನ ತಗೊಂಡು ಹಾಗೂ ನಮ್ಮ ವರ್ತಮಾನ ಪತ್ರಿಕೆಗಳಲ್ಲಿ, ನ್ಯೂಸ್ ಪೇಪರಲ್ಲಿ ಬರುವಂಥ ವಿಷಯಗಳನ್ನ ತಗೊಂಡು, ಬುಕ್ ಮೈ ಶೋನಲ್ಲಿ ವಿಷಯಗಳನ್ನ ತಗೊಂಡು ನಾವು ಈ ಒಂದು ಎಲ್ಲ ಸಿನಿಮಾಗಳ ಪಟ್ಟಿಯನ್ನ ತಯಾರು ಮಾಡ್ತೀವಿ. ಅದರ ಬಗ್ಗೆ ಅಭ್ಯಾಸ ಮಾಡಿ ಸಿನಿಮಾದ ಬಗ್ಗೆ ಹೆಚ್ಚು ಹೆಚ್ಚು ನೀವು ನೋಡುವಂತಹ ವಿಷಯಗಳನ್ನ ತಿಳಿಸೋದಕ್ಕೆ ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಅಂದ್ರೆ ಚಿತ್ರ ತಂಡದ ಪಿ ಆರ್ ಒಗಳಿರ್ಬೋದು, ಚಿತ್ರ ತಂಡದ ಯಾರೇ ಇದ್ರೂ ಕೂಡ ಎಫ್ ಎಂ ಸಿಯನ್ನು ಸಂಪರ್ಕಿಸಿ ನಮಗೆ ನಿಮ್ಮ ಸಿನಿಮಾ ತೆರೆ ಕಾಣುವ ವಿವರವನ್ನು ತಿಳಿಸಿದ್ರೆ ಖಂಡಿತವಾಗಿಯೂ ನಾವು ಅದನ್ನ ಜನರಿಗೆ ಪ್ರಾಮಾಣಿಕವಾಗಿ ತಿಳಿಸುವನ್ನ ಪ್ರಯತ್ನವನ್ನ ಮಾಡ್ತೀವಿ. ಮೊನ್ನೆ ಮೊನ್ನೆ ಯಾರೋ ನಮಗೆ ಕೇಳಿದ್ರು, ಏನಪ್ಪಾ ಇದಕ್ಕೇನಾದ್ರೂ ಹಣ ಖರ್ಚಾಗುತ್ತಾ ಅಂತ. ಯೋಚನೆ ಮಾಡಬೇಡಿ, ಯಾವ ಹಣನೂ ಖರ್ಚಾಗೋದಿಲ್ಲ. ಇದು ನಮ್ದು ಪ್ರಾಮಾಣಿಕ ಪ್ರಯತ್ನ. ಸಿನಿಮಾ ಮಂದಿರಗಳಿಗೆ ಜನರು ಕರೆತರುವಂತಹ ಒಂದು ನಮ್ಮ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕಾಗಿದೆ. ಹೆಚ್ಚು ಹೆಚ್ಚು ನಮ್ಮ ಈ ಕಾರ್ಯಕ್ರಮವನ್ನು ನೋಡಿ. ಸಾಕಷ್ಟು ಈಗಾಗಲೇ ನೀವೆಲ್ಲ ನೋಡಿ ಹರಿಸಿದ್ದೀರಿ. ಹೀಗಾಗಿ ನೀವು ಕೂಡ ನಮ್ಮ ಈ ಕಾರ್ಯಕ್ರಮವನ್ನು ನೋಡಿ, ಅದರಂತೆ ನಾವು ಕೇಳಿದ ಪ್ರಶ್ನೆಗಳಿಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಾರ ಮತ್ತಷ್ಟು ಸಿನಿಮಾಗಳು ತೆರೆ ಕಾಣುವ ವಿಷಯಗಳನ್ನು ತಗೊಂಡು ನಾನು ಬರ್ತೀನಿ. ಮತ್ತೆ ಮತ್ತೆ ನಿಮ್ಮ ಜೊತೆಗೆ ಮಾತಾಡ್ತೀನಿ. ಧನ್ಯವಾದಗಳು.